ತುಂಬ ದಿನನೇ ಆಗಿದೆ ನಾನು ಯೂಟ್ಯೂಬಲ್ಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ, ವೀಡಿಯೋಗಳನ್ನ ಮಾಡಿ. ಬಟ್ ಒಳ್ಳೆ ಕಂಟೆಂಟ್ ಜೊತೆ ಮತ್ತೆ ಕಮ್ಬ್ಯಾಕ್ ಮಾಡಿದ್ದೀನಿ ಅಂತ ಅನಿಸುತ್ತೆ. ಆಫ್ಟರ್ ಲಾಂಗ್ ಟೈಮ್ ಮತ್ತೆ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಯೂಟ್ಯೂಬಲ್ಲಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನನ್ನು ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಂದುವರಿಸ್ತಾ ಇದ್ದೀನಿ. ಯೂಟ್ಯೂಬಲ್ಲಿ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಇದು ತುಂಬಾ ಯೂಸ್ ಆಗುತ್ತೆ. ದೊಡ್ಡ ದೊಡ್ಡ ಯೂಟ್ಯೂಬರ್ಗಂತೂ ಅಲ್ಲ ಅಲ್ಲ, ನಮ್ಮಂಥ ನಿಮ್ಮಂಥ ಸ್ಮಾಲ್ ಯೂಟ್ಯೂಬರ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಈ ಬಿಗ್ ಅಪ್ಡೇಟು. ಈ ಅಪ್ಡೇಟ್ನ ಇಟ್ಕೊಂಡು ನಾವು ಕೂಡ ಹೇಗೆ ಅರ್ನಿಂಗ್ನ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಇನ್ಯಾಕೆ ತಡ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಎಸ್, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಯೂಟ್ಯೂಬಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಏನಪ್ಪ ಅನ್ನೋದಾದರೆ, ಸೆಪ್ಟೆಂಬರು ಅಕ್ಟೋಬರ್ 2 ತಿಂಗಳಲ್ಲಿ ನಾವು ಮಿನಿಮಮ್ 50,000 ಅರ್ನ್ ಮಾಡ್ಬೋದು. ಅದು ಹೇಗೆ ಏನು ಅನ್ನೋದನ್ನು ಮುಂದೆ ಹೋಗ್ತಾ ತಿಳಿಸ್ಕೊಡ್ತೀನಿ. ಫಸ್ಟ್ ಈ ಅಪ್ಡೇಟ್ ಯಾರಿಗೆಲ್ಲ ಯೂಸ್ ಆಗುತ್ತೆ ಅನ್ನೋದಾದರೆ, ಯಾರೆಲ್ಲ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ವ್ಯೂಸ್ ಬರದೆ ಅದರಲ್ಲಿ ಅರ್ನಿಂಗ್ನ ಸ್ಟಾರ್ಟ್ ಮಾಡ್ದೇ ಡಿಮೋಟಿವೇಶನ್ ಆಗಿರ್ತೀರೋ ಅವರೆಲ್ಲ ಮೋಟಿವ್ ಆಗಲಿ ಅಂತ ಹೇಳಿ ಯೂಟ್ಯೂಬ್ ಈ ಅಪ್ಡೇಟ್ನ ಬಿಟ್ಟಿದ್ದಾರೆ. ಈ ಅಪ್ಡೇಟ್ನ ಯಾರು ಯೂಸ್ ಮಾಡ್ಕೋಬೋದು ಅನ್ನೋದಾದರೆ, ರೀಸೆಂಟಾಗಿ ಯಾರು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀರ ಅವರಿಗೆಲ್ಲ ಈ ಅಪ್ಡೇಟ್ ತುಂಬಾ ಯೂಸ್ ಆಗುತ್ತೆ. ಈ ಅಪ್ಡೇಟ್ ಬೆನಿಫಿಟ್ನ ನೀವು ಕೂಡ ಪಡ್ಕೋಬೋದು. ಸೊ ಬನ್ನಿ, ಏನು ವಿಷಯ ಅಂತ ತಿಳ್ಕೊಳ್ಳೋಣ. ಗೈಸ್, ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ತುಂಬ ದಿನ ಆದ್ರೂ ಕೂಡ ನಮಗೆ ಅರ್ನಿಂಗ್ ಅನ್ನೋದು ಆಗ್ತಾ ಇರಲ್ಲ ಸ್ಮಾಲ್ ಯೂಟ್ಯೂಬರ್ಗಳಿಗೆ. ನಿಮಗೆ ಗೊತ್ತಿದೆ, 1000 ವ್ಯೂಸ್ಗೆ ಎಷ್ಟು ಅಮೌಂಟ್ ಬರುತ್ತೆ. ನಾವು $100 ಕಂಪ್ಲೀಟ್ ಮಾಡೋ ಅಷ್ಟೊತ್ತಿಗೆ ನಾವು ಒಂದು ಮಿನಿಮಮ್ ಅಂದರೂ 100 200 ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಆವಾಗ ನಾವು ಡಿಮೋಟಿವೇಶನ್ ಆಗೋದು ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಅಂತ ಹೇಳಿ ಯೂಟ್ಯೂಬ್ ಅವರು ಈ ರೀತಿ 1-2 ಮಂತ್ಸ್ ಒಳಗಡೆ 50,000ನ ಅರ್ನ್ ಮಾಡೋ ಆಪ್ಷನ್ನ ನಮ್ಮಂಥ ಸಣ್ಣ ಯೂಟ್ಯೂಬರ್ಗಳಿಗೆ ಕೊಟ್ಟಿದ್ದಾರೆ. ಅದು ಹೇಗಪ್ಪ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಫಸ್ಟ್ ನಾನು ಇಲ್ಲಿ ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ಈ ರೀತಿ ಮೇಲು ಎಲ್ಲ ಸಣ್ಣ ಯೂಟ್ಯೂಬರ್ಗಳಿಗೂ ರಿಸೀವ್ ಆಗಿರುತ್ತೆ. ನಿಮಗೆ ರಿಸೀವ್ ಆಗಿಲ್ಲ ಅಂದರೆ ಆಲ್ಮೋಸ್ಟ್ ಸೆಪ್ಟೆಂಬರ್ 10 ಒಳಗಡೆ ರಿಸೀವ್ ಆಗುತ್ತೆ. ಸೊ ಯಾವಾಗಲೂ ಮೇಲ್ನ ಚೆಕ್ ಮಾಡ್ತಾಯಿರಿ. ಅಥವಾ YT ಸ್ಟುಡಿಯೋದಲ್ಲೂ ಕೂಡ ನೋಟಿಫಿಕೇಷನ್ ಬಂದಿರುತ್ತೆ, ಅದು ಈ ರೀತಿ ಬಂದಿರುತ್ತೆ. ಸೊ ಎನಿ ಟೈಮ್ ಚೆಕ್ ಮಾಡ್ತಾಯಿರಿ, ಯಾವಾಗಂದರೆ ಆವಾಗ ಮೇಲ್ ರಿಸೀವ್ ಆಗ್ಬೋದು. ಈ ರೀತಿ ಮೇಲ್ ಬಂದವರು ಖಂಡಿತ ನೀವು ಜಸ್ಟ್ ಒಂದು ವೀಡಿಯೋ ಅಪ್ಲೋಡ್ ಮಾಡೋದ್ರ ಮೂಲಕ 50,000ನ ಅರ್ನ್ ಮಾಡ್ಬೋದು. ಅದು ಹೇಗೆ ಅಂತ ನಾನು ಮುಂದಕ್ಕೆ ತಿಳಿಸ್ಕೊಡ್ತೀನಿ.
ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು, "Sign up now for a chance to earn 50,000 bonus" ಅಂತ ಹೇಳ್ತಿದ್ದಾರೆ. ಇದೇನಪ್ಪ ಅಂದರೆ, ನೀವು ಈ ಅಪ್ಲಿಕೇಶನ್ ಮೂಲಕ ಸೈನ್ ಅಪ್ ಆದರೆ ನೀವು ಸೆಪ್ಟೆಂಬರ್ ಆ್ಯಂಡ್ ಅಕ್ಟೋಬರಲ್ಲಿ 50,000ವರೆಗೂ ನಿಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಅರ್ನ್ ಮಾಡ್ಬೋದು. ಅದು ಹೇಗೆ ಹೇಗೆ ಸೈನ್ ಅಪ್ ಆಗೋದು ಅನ್ನೋದನ್ನು ನಾನು ಮುಂದಕ್ಕೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ಇದನ್ನು ಯಾರೆಲ್ಲ ಯೂಸ್ ಮಾಡ್ಕೊಳ್ಬೋದು ಅನ್ನೋದಾದರೆ, ಯಾರೆಲ್ಲ ಈ ಮೇಲ್ನ ರಿಸೀವ್ ಮಾಡ್ಕೊಂಡಿರ್ತೀರ ಅಥವಾ YT studio ಮೂಲಕ ಈ ರೀತಿ ನೋಟಿಫಿಕೇಷನ್ನ ರಿಸೀವ್ ಮಾಡ್ಕೊಂಡಿರ್ತೀರ, ಅವ್ರಿಗೆ ಮಾತ್ರ ಈ ಚಾನ್ಸ್ ಇರುತ್ತೆ. ಯಾರಿಗೆ ಈ ಮೇಲ್ ಬಂದಿರಲ್ಲ ಅವ್ರಿಗೆ ಸೈನ್ ಅಪ್ ಆಗೋ ಚಾನ್ಸ್ ಇರೋದಿಲ್ಲ. ಸೊ ಯಾರು ಮೇಲ್ ಬಂದಿರುತ್ತೆ ಚೆಕ್ ಮಾಡಿಕೊಂಡು ಸೆಪ್ಟೆಂಬರ್ 10ನೇ ತಾರೀಕು ಒಳಗಡೆನೇ ಸೈನ್ ಅಪ್ ಆಗಬೇಕು. ಸೆಪ್ಟೆಂಬರ್ 10ನೇ ತಾರೀಕು ಆದಮೇಲೆ ಇದು ಡಿಸೇಬಲ್ ಆಗುತ್ತೆ. ಸೊ ಸೆಪ್ಟೆಂಬರ್ 10ನೇ ತಾರೀಕು ಒಳಗಡೆನೇ ನಿಮ್ಮ ಮೇಲ್ನ ಆದಷ್ಟು ಚೆಕ್ ಮಾಡ್ತಾಯಿರಿ. ಯಾವಾಗ ಈ ಮೆಸೇಜ್ ರಿಸೀವ್ ಆಗುತ್ತೋ ಆವಾಗಲೇ ನೀವು ಸೈನ್ ಅಪ್ ಆಗಿ. ಸೈನ್ ಅಪ್ ಆಗಬೇಕಂದ್ರೆ ನಿಮಗೆ ಇಲ್ಲಿ ಕೆಳಗಡೆ ಕಾಣ್ತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. Sign up for a chance to earn bonus ಅಂತ ಹೇಳಿ ಇಲ್ಲಿ ನಿಮ್ಮ ಇಮೇಲ್ ಅಡ್ರೆಸ್ನ ಫಿಲ್ ಮಾಡಬೇಕು ಆ್ಯಂಡ್ ಇಲ್ಲಿ ನಿಮ್ಮ ಚಾನಲ್ ಐಡಿನ ಫಿಲ್ ಮಾಡಬೇಕು. ಅದಾದಮೇಲೆ ಸೈನ್ ಇನ್ ಕೊಟ್ಟರೆ ನೀವು 50,000 ಅರ್ನ್ ಮಾಡೋಕ್ಕೆ ಸೈನ್ ಅಪ್ ಆಗಿದ್ದೀರಾ ಅಂತ ಅರ್ಥ.
ಸೊ ಈ ಆಪ್ಷನ್ ಇರೋದು ಜಸ್ಟ್ 2 ಮಂತ್ ಅಷ್ಟೇ, ಅದಾದಮೇಲೆ ಡಿಸೇಬಲ್ ಮಾಡ್ತಾರೆ. ಈ 2 ಮಂತ್ ಒಳಗಡೆ ನೀವು ಆದಷ್ಟು ಇದನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಯಾರಿಗೆ ಗೊತ್ತು ಯಾರ ಲಕ್ ಹೇಗಿರುತ್ತೆ ಅಂತ ಹೇಳಿ. ನೀವು 25,000ಇಂದ ಮಿನಿಮಮ್ 25,000ಇಂದ ಮ್ಯಾಕ್ಸಿಮಮ್ 50,000ವರೆಗೂ ಅರ್ನ್ ಮಾಡ್ಬೋದು. ನೀವು 50,000ನ ಅರ್ನ್ ಮಾಡಬೇಕಂದ್ರೆ ನೀವು ಸೆಪ್ಟೆಂಬರ್ 10ನೇ ತಾರೀಕು ಒಳಗಡೆನೇ ಇದಕ್ಕೆ ಸೈನ್ ಅಪ್ ಆಗಬೇಕು. ಸೊ ಈ ರೀತಿ ಸೈನ್ ಅಪ್ ಆದಮೇಲೆ ನೀವು ಸೆಪ್ಟೆಂಬರ್ 10ನೇ ತಾರೀಕು ಆದಮೇಲೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ಮಿನಿಮಮ್ ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕಷ್ಟೇ. ಮ್ಯಾಕ್ಸಿಮಮ್ ಎಷ್ಟಾದ್ರು ವೀಡಿಯೋ ಅಪ್ಲೋಡ್ ಮಾಡಿ, ದಿನಕ್ಕೆ 2, ದಿನಕ್ಕೆ 3 ಅಥವಾ ದಿನಕ್ಕೆ 1 ಈ ರೀತಿ ಆದರೂ ವೀಡಿಯೋ ಅಪ್ಲೋಡ್ ಮಾಡಬೇಕು. ಯೂಟ್ಯೂಬ್ ಹೇಳಿರೋ ರೂಲ್ಸ್ ನಂಬರ್ 1, 1 ಮಂತಲ್ಲಿ ಒಂದು ವೀಡಿಯೋ ಆದರೂ ಅಪ್ಲೋಡ್ ಆಗಲೇಬೇಕು. ಅಂದರೆ ಸೆಪ್ಟೆಂಬರಲ್ಲಿ ಒಂದು ವೀಡಿಯೋ, ಅಕ್ಟೋಬರಲ್ಲಿ ಒಂದು ವೀಡಿಯೋ, 2 ವೀಡಿಯೋ ಅಪ್ಲೋಡ್ ಆಗಲೇಬೇಕು. ಸೆಕೆಂಡ್ ರೂಲ್ ಬಂದು, ನೀವು ಅಪ್ಲೋಡ್ ಮಾಡಿರೋ ವೀಡಿಯೋಗಳಿಗೆ ವ್ಯೂಸ್ ತುಂಬ ಚೆನ್ನಾಗಿ ಬರಬೇಕು, ಅದ್ರ ಜೊತೆಗೆ ವಾಚ್ ಟೈಮ್ ಕೂಡ ಚೆನ್ನಾಗಿ ಆಗಬೇಕು. ಈ ರೀತಿ ಆದಾಗ ನೀವು 50,000ವರೆಗೂ ಅರ್ನ್ ಮಾಡ್ಬೋದು. ನಿಮ್ಮ ವೀಡಿಯೋಗಳಿಗೆ ಬರ್ತಾ ಇರೋ ವ್ಯೂಸ್ ಆ್ಯಂಡ್ ವಾಚ್ ಟೈಮ್ನ ಕೌಂಟ್ ಮಾಡಿಕೊಂಡು ಅವರು ನಿಮಗೆ ಇಂತಿಷ್ಟು ಅಂತ ಅಮೌಂಟ್ನ ಫಿಕ್ಸ್ ಮಾಡ್ತಾರೆ. ಅದು ಮಿನಿಮಮ್ 25,000 ಆದರೂ ಆಗಿರ್ಬೋದು, 10,000 ಆದರೂ ಆಗಿರ್ಬೋದು, 20,000 ಆಗಿರ್ಬೋದು, 50,000 ಆದರೂ ಆಗಿರ್ಬೋದು. 50,000 ಒಳಗಡೆನೇ ಇರುತ್ತೆ, 50,000 ಹ್ಯಾಪೋ ಆಗೋದಿಲ್ಲ. ಸೊ ನೀವು ಯೋಚನೆ ಮಾಡಿ, ಒಳ್ಳೆ ಕಂಟೆಂಟ್ ಇರೋ ಒಂದೇ ಒಂದು ವೀಡಿಯೋನ ಪೋಸ್ಟ್ ಮಾಡ್ತು ಅಂದರೆ ಮಿನಿಮಮ್ ನೀವು 50,000ನ ಅರ್ನ್ ಮಾಡ್ಬೋದು. ಯಾರಿಗುಂಟು ಈ ಅವಕಾಶ? ಎಲ್ಲ ಸ್ಮಾಲ್ ಯೂಟ್ಯೂಬರು ದಯವಿಟ್ಟು ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂತ ಅಂದರೆ ಎಲ್ಲರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದೇ ಅರ್ನಿಂಗ್ಗೋಸ್ಕರ, ಬಟ್ ಸ್ಮಾಲ್ ಯೂಟ್ಯೂಬರ್ಗಳಿಗೆ ಅಷ್ಟೇ ಈಸಿಯಾಗಿ ಅರ್ನಿಂಗ್ ಆಗ್ತಿರಲ್ಲ. ಸೊ ಅವ್ರಿಗೆ ಅಂತಲೇ ಯೂಟ್ಯೂಬ್ ಈ ರೀತಿ ಆಪ್ಷನ್ನ ತಂದಿರ್ಬೇಕಾದ್ರೆ ಅದನ್ನು ನಾವು ಯೂಸ್ ಮಾಡ್ಕೊಳ್ಬೇಕು. ಸೊ ಇವಾಗಲೇ ಹೋಗಿ ಯಾರಿಗೆಲ್ಲ ಈ ರೀತಿ ಮೇಲ್ ರಿಸೀವ್ ಆಗಿರುತ್ತೋ ಅವ್ರು ಇವಾಗಲೇ ಹೋಗಿ ಸೈನ್ ಅಪ್ ಆಗಿ ಫಾರ್ಮ್ನ ಫಿಲ್ ಮಾಡಿ ಇದ್ರ ಬೆನಿಫಿಟ್ನ ಪಡ್ಕೊಳ್ಳಿ. ನಾನು ಹೇಳಿದ ನೆನಪಿದೆಯಲ್ಲ, 2 ರೂಲ್ಸ್ ಇದೆ. ಫಸ್ಟ್ ಒನ್, ಮಂತ್ಲಿ ಒಂದು ವೀಡಿಯೋ ಆದರೂ ಅಪ್ಲೋಡ್ ಆಗಬೇಕು. ಸೆಕೆಂಡ್, ಅದಕ್ಕೆ ವ್ಯೂಸ್ ಕೂಡ ಚೆನ್ನಾಗಿ ಬರಬೇಕು, ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗಬೇಕು. ಆ್ಯಂಡ್ ಇದ್ರ ಜೊತೆಗೆ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅನ್ನೋದಾದರೆ, ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗಿರಬೇಕು. ಮಾನಿಟೈಸೇಷನ್ ಆಗದೇ ಇರೋ ಚಾನಲ್ಗೆ ಈ ಬೆನಿಫಿಟ್ ಸಿಗೋದಿಲ್ಲ. ನೀವು ಮಾನಿಟೈಸೇಷನ್ ಮಾಡ್ಕೊಂಡು ಜಸ್ಟ್ 1 ಮಂತ್ ಅವ್ರು 1 ಡೇ ಆಗಿರ್ಬೋದು, ನಿಮಗೆ ಈ ಬೆನಿಫಿಟ್ ಸಿಗುತ್ತೆ. ಸೊ ಯಾರಿಗೆಲ್ಲ ಈ ಮೇಲ್ ಬಂದಿದೆ, ದಯವಿಟ್ಟು ಹೋಗಿ ಇವಾಗಲೇ ಸೈನಪ್ ಆಗಿ. ಯಾರಿಗೆಲ್ಲ ಬಂದಿಲ್ವೋ ಪದೇ ಪದೇ ಚೆಕ್ ಮಾಡಿ. ಖಂಡಿತ ಸೆಪ್ಟೆಂಬರ್ 10ನೇ ತಾರೀಕು ಒಳಗಡೆ ಈ ಮೇಲ್ನ ರಿಸೀವ್ ಮಾಡ್ಕೋಬೋದು. ಎಲ್ಲರಿಗೂ ಬರುತ್ತೆ. ಮೇನಾಗಿ ಇದು ಸಣ್ಣ ಸಣ್ಣ ಯೂಟ್ಯೂಬರ್ಗಳಿಗೆ ಬರುತ್ತೆ. ಯಾರು ಇವಾಗ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರ್ತೀರೋ ಎಲ್ಲ ಕಳಿಸ್ಕೊಡ್ತಿದ್ದಾರೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.